ಎಲ್ಲರಿಗೂ ನಮಸ್ಕಾರ, ಸ್ವಾಗತ.
ನಮಸ್ಕಾರ.
ಇವತ್ತು ನಾವು ಕಾಲಭೈರವ ಅಷ್ಟಕದ ಎರಡನೇ ಶ್ಲೋಕದ ಬಗ್ಗೆ ಮಾತಾಡೋಣ. ಆ ಶ್ಲೋಕದಲ್ಲಿ ಬರೋ ಒಂದೊಂದು ಪದನೂ ಆ ಭಗವಾನ್ ಕಾಲಭೈರವನ ಸ್ವರೂಪವನ್ನ ಹೇಗೆಲ್ಲ ಕಟ್ಟಿಕೊಡುತ್ತೆ ಅಂತ ನೋಡೋಣ.
ಹೌದು, ಒಂದು ರೀತಿ ಅವನ ಆಳವಾದ ಶಕ್ತಿ ಮತ್ತೆ ಅನುಗ್ರಹ ಎರಡನ್ನೂ ತಿಳಿಯೋ ಪ್ರಯತ್ನ ಅಲ್ವಾ?
ಖಂಡಿತ. ಆ ಶ್ಲೋಕ ಹೀಗಿದೆ: ಭಾನುಕೋಟಿ ಭಾಸ್ವರಂ ಭವಾಬ್ಧಿತಾರಕಂ ಪರಂ ನೀಲಕಂಠಮೀಪ್ಸಿತಾರ್ಥದಾಯಕಂ ತ್ರಿಲೋಚನಂ ಕಾಲಕಾಲಮಂಬುಜಾಕ್ಷಮಕ್ಷಶೂಲಮಕ್ಷರಂ ಕಾಶಿಕಾಪುರಾಧಿನಾಥ ಕಾಲಭೈರವಂ ಭಜೆ.
ಹ್ಮ್
ಸ್ಥೂಲವಾಗಿ ಅರ್ಥ ಹೇಳೋದಾದ್ರೆ, ಕೋಟಿ ಸೂರ್ಯರ ಹಾಗೆ ಹೊಳೆಯೋನು, ಸಂಸಾರ ಅನ್ನೋ ಸಾಗರ ದಾಟಿಸೋನು, ಎಲ್ಲಕ್ಕಿಂತ ಮಿಗಿಲಾದವನು.
ಹ್ಮ್ ಆಮೇಲೆ ನೀಲಕಂಠ, ಇಷ್ಟಾರ್ಥಗಳನ್ನು ಕೊಡುವವನು, ಮೂರು ಕಣ್ಣುಳ್ಳವನು.
ಹೌದು. ಮತ್ತೆ ಕಾಲನಿಗೂ ಕಾಲನಾದವನು, ಅಂದ್ರೆ ಯಮನಿಗೂ ದೊಡ್ಡವನು, ಕಮಲದ ಹಾಗೆ ಕಣ್ಣಿರೋನು, ಮೂಳೆಯಿಂದ ಮಾಡಿದ ಶೂಲ ಹಿಡ್ದಿರೋನು, ನಾಶವೇ ಇಲ್ಲದವನು.
ಮತ್ತು ಕಾಶಿಯ ಒಡೆಯ. ಆ ಕಾಲಭೈರವನನ್ನ ನಾನು ಭಜಿಸ್ತೀನಿ ಅಂತ.
ಸರಿ, ಇದರಲ್ಲಿ ಮೊದಲನೇ ಸಾಲೆ ತುಂಬಾ ಸ್ಟ್ರಾಂಗ್ ಆಗಿದೆ ಅಲ್ವಾ? ಭಾನುಕೋಟಿ ಭಾಸ್ವರಂ, ಕೋಟಿ ಸೂರ್ಯರ ತೇಜಸ್ಸು.
ಹೌದು ಹೌದು. ಅಬ್ಬಾ, ಅದು ಅವನ ಆ ಒಂದು ವಿಶ್ವರೂಪದ ಆ ಶಕ್ತಿಯ ಕಲ್ಪನೆ ಕೊಡುತ್ತೆ. ಇಲ್ಲಿ ಕೋಟಿ ಅಂದ್ರೆ ಬರೀ ನಂಬರ್ ಅಷ್ಟೇ ಅಲ್ಲ.
ಹೌದು, ಅನಂತತೆಯ ಸಂಕೇತ.
ಅದೇ ಇನ್ಫಿನಿಟಿ. ಆದ್ರೆ ತಕ್ಷಣವೇ ಭವಾಬ್ದಿತಾರಕಂ ಅಂತನೂ ಇದೆ, ಅಂದ್ರೆ ಸಂಸಾರ ಸಾಗರದಿಂದ ಪಾರು ಮಾಡೋವನು.
ಅದೇ ನೋಡಿ, ಇಂಟ್ರೆಸ್ಟಿಂಗ್. ಆ ಪರಮಶಕ್ತಿ ಅದೇ ಸಮಯದಲ್ಲಿ ನಮ್ಮನ್ನ ಈ ದೈನಂದಿನ ಕಷ್ಟಗಳಿಂದ, ಹುಟ್ಟು ಸಾವಿನ ಚಕ್ರದಿಂದ ದಾಟ್ಸೋನು ಕೂಡ.
ಖಂಡಿತ, ಆ ವಿಶ್ವಶಕ್ತಿಯೇ ವೈಯಕ್ತಿಕ ರಕ್ಷಕನೂ ಹೌದು ಅನ್ನೋದು.
ಆ ರಕ್ಷಣೆ ಅನ್ನೋ ಗುಣವೇ ನೀಲಕಂಠಂ ಪದದಲ್ಲೂ ಇದೆಯಾ?
ಖಂಡಿತ ಇದೆ. ಆ ಕ್ಷೀರಸಾಗರ ಮಂಥನದ ಕಥೆಗೊಟ್ಟೆ ಇದೆಯಲ್ಲ?
ಹಾ, ವಿಷ ಕುಡ್ದಿದ್ದು.
ಹೌದು, ಲೋಕ ಉಳಿಸೋಕೆ ವಿಷವನ್ನೇ ತನ್ನ ಗಂಟ್ಲಲ್ಲಿಟ್ಕೊಂಡಿತ್ತು. ಇದು ಆಕ್ಚುಲಿ ಬರೀ ಕಥೆ ಅಲ್ಲ.
ಓ.
ಹೇಗೆ ಅಂದ್ರೆ, ನೆಗೆಟಿವಿಟಿಯನ್ನ, ಕೆಡುಕನ್ನ ತಾನೇ ಸ್ವೀಕರಿಸಿ ಅದನ್ನ ಟ್ರಾನ್ಸ್ಫಾರ್ಮ್ ಮಾಡಿ ಜಗತ್ತನ್ನ ಪ್ರೊಟೆಕ್ಟ್ ಮಾಡೋ ಕೆಪಾಸಿಟಿ. ತಾಂತ್ರಿಕವಾಗಿಯೂ ನೋಡಿದ್ರೆ ಇದು ವಿಶುದ್ಧಿ ಚಕ್ರ, ಅಂದ್ರೆ ನಮ್ಮ ಗಂಟಲ ಚಕ್ರದ ಸಂಕೇತ. ಶುದ್ಧೀಕರಣ, ಅಭಿವ್ಯಕ್ತಿ, ವಿಷವನ್ನ ಹಿಡಿದು ಅಮೃತ ಕೊಡುವ ಶಕ್ತಿ.
ಹಾಗಾಗಿ ಇಪ್ಸಿತಾರ್ಥದಾಯಕಂ ಅಂದ್ರೆ ಬಯಕೆ ಪೂರೈಸೋ ಗುಣಕ್ಕೂ ಇದು ಕನೆಕ್ಟ್ ಆಗುತ್ತೆ.
ಎಕ್ಸಾಕ್ಟ್ಲಿ.
ಸರಿ, ಈಗ ಆ ಪದ ಕಾಲಕಾಲಂ, ಇದು ಕೇಳೋಕೆನೆ ಒಂಥರ ಗಹನವಾಗಿದೆ. ಕಾಲಕ್ಕೂ ಕಾಲನಾದವನು ಅಂದ್ರೆ ಏನು?
ಇದು ಬಹಳ ಮುಖ್ಯವಾದ ಕಾನ್ಸೆಪ್ಟ್. ಇದರ ಅರ್ಥ ಒಂದೆರಡು ರೀತಿ ಇದೆ. ಒಂದು, ಯಮನನ್ನೇ ಗೆದ್ದವನು, ಅಂದ್ರೆ ಮೃತ್ಯುವನ್ನೇ ಮೀರಿದವನು.
ಓ, ಮಾರ್ಕಂಡೇಯನ ಕಥೆ ತರ.
ಹೌದು, ಅದೇ ಉದಾಹರಣೆ.
ಇನ್ನೊಂದು ಇನ್ನೂ ಆಳವಾದ ಅರ್ಥ ಏನಂದ್ರೆ, ಅವನು ಕಾಲದ ಕಟ್ಟುಪಾಡಿಗೆ ಮೀರಿದವನು. ಟೈಮ್ ಅನ್ನೋದೇ ಅವನ ಕಂಟ್ರೋಲ್ನಲ್ಲಿದೆ.
ಅಂದ್ರೆ ಟೈಮ್ಲೆಸ್.
ಕರೆಕ್ಟ್, ಕಾಲಾತೀತ. ಈ ಒಂದು ಐಡಿಯಾನೇ ಅವನ ಇನ್ನೊಂದು ಗುಣವಾದ ಅಕ್ಷರಂ, ಅಂದ್ರೆ ನಾಶವಿಲ್ಲದವನು, ಶಾಶ್ವತ ಅನ್ನೋದನ್ನ ಪುಷ್ಟಿ ಕೊಡುತ್ತೆ.
ಕಾಲವನ್ನೇ ಮೀರಿದವನ ದೃಷ್ಟಿ ಹೇಗಿರಬೇಕಾಳ? ಬಹುಶಃ ಅದೇ ತ್ರಿಲೋಚನಂ, ಮೂರು ಕಣ್ಣುಗಳ ಅರ್ಥವೇ.
ಹೌದು, ಅದಕ್ಕೊಂದು ಸಂಬಂಧ ಇದೆ ಖಂಡಿತ. ಮೂರನೇ ಕಣ್ಣು ಅಂದ್ರೆ ಬರೀ ಬೆಂಕಿ ಉಗುಳೋ ಕಣ್ಣಲ್ಲ.
ಅಲ್ವಾ?
ಅದು ಜ್ಞಾನದ ಕಣ್ಣು. ಅಂದ್ರೆ ಆಜ್ಞಾಚಕ್ರ ಪೂರ್ತಿ ಜಾಗೃತವಾದ ಸ್ಥಿತಿ. ಭೂತ, ಭವಿಷ್ಯ, ವರ್ತಮಾನ ಎಲ್ಲವನ್ನೂ ಒಂದೇ ಸತಿ ನೋಡೋ ಕೆಪಾಸಿಟಿ. ಈ ಲೋಕದ ಭ್ರಮೆಗಳೆಲ್ಲ ದಾಟಿದ ಒಂದು ಕ್ಲಿಯರ್ ಪರ್ಸೆಪ್ಷನ್. ಕಾಲಕಾಲಮ್ಮಾಗಿರೋನಿಗೆ ಈ ಥರ ದೃಷ್ಟಿ ಇರೋದು ಸಹಜ ಅಲ್ವಾ? ಸತ್ಯ ಯಾವುದು, ಮಿಥ್ಯ ಯಾವುದು ಅಂತ ತಿಳಿಯೋ ವಿವೇಕ.
ಈಗ ಅಕ್ಷಶೂಲಂ ಬಗ್ಗೆ ಹೇಳಿ. ಮೂಳೆಯಿಂದ ಮಾಡಿದ ಶೂಲ, ಏನಿದ್ರ ಸಂಕೇತ?
ಅಕ್ಷ ಅಂದ್ರೆ ಮೂಳೆ. ಯೋಚನೆ ಮಾಡಿ, ದೇಹ ಎಲ್ಲ ನಾಶ ಆದ್ಮೇಲೂ ಉಳಿಯೋದು ಮೂಳೆನೆ.
ಹೌದು.
ಸೊ ಈ ಅಕ್ಷಶೂಲಂ ಅನ್ನೋದು ಬಹುಶಃ ಆ ಜೀವನ ಮರಣ ಚಕ್ರಗಳನ್ನ ಮೀರಿದ ಸ್ಥಿತಿಯನ್ನು ಸೂಚಿಸ್ಬೋದು, ವೈರಾಗ್ಯವನ್ನು ಸೂಚಿಸ್ಬೋದು, ಮತ್ತೆ ಸೃಷ್ಟಿ ಸ್ಥಿತಿ ಲಯದಲ್ಲಿ ಅವನ ಪಾತ್ರ, ಲಯಕಾರಕನಾಗಿ.
ಅದು ಕಾಲಕಾಲಂ ಮತ್ತು ಅಕ್ಷರಂಗೆ ಚೆನ್ನಾಗಿ ಹೊಂದಿಕೊಳ್ಳುತ್ತೆ.
ಹೌದು.
ಇದ್ರ ಜೊತೆಗೆ ಅಂಬುಜಾಕ್ಷಂ ಅಂತನೂ ಇದೆ, ಕಮಲದ ಹಾಗೆ ಕಣ್ಣುಗಳುಳ್ಳವನು. ಇದು ಸ್ವಲ್ಪ ಅವನ ಉಗ್ರ ರೂಪಕ್ಕೆ ಕಾಂಟ್ರಾಸ್ಟ್ ಅನ್ಸುತ್ತಲ್ಲ?
ಖಂಡಿತ. ಅದೇ ಈ ಶ್ಲೋಕದ ಒಂದು ಸೌಂದರ್ಯ ನೋಡಿ. ಒಂದು ಕಡೆ ಉಗ್ರತೆ, ಶಕ್ತಿ, ಕಾಲದ ಮೇಲೆ ಹಿಡಿತ, ಇನ್ನೊಂದು ಕಡೆ ಕರುಣೆ, ಭವಾಬ್ಧಿ ತಾರಕಂ, ಆಶೀರ್ವಾದ, ಈಪ್ಸಿತಾರ್ಥದಾಯಕಂ, ಮತ್ತೆ ಸೌಂದರ್ಯ ಅಥವಾ ಶಾಂತಿ, ಅಂಬುಜಾಕ್ಷಂ.
ಹೌದು.
ಭೈರವನ ವ್ಯಕ್ತಿತ್ವದಲ್ಲಿ ಈ ಎಲ್ಲಾ ಮುಖಗಳೂ ಇವೆ. ಅವನು ಕೇವಲ ಭಯಂಕರನಲ್ಲ.
ಕೊನೆಯದಾಗಿ ಕಾಶಿಕಾಪುರಾಧಿನಾಥ ಕಾಲಭೈರವಂ ಭಜೆ. ಇದು ಪ್ರತಿ ಶ್ಲೋಕದಲ್ಲೂ ರಿಪೀಟ್ ಆಗತ್ತೆ.
ಹೌದು. ಆ ಜಗತ್ತನ್ನೇ ವ್ಯಾಪಿಸಿದ, ಕಾಲವನ್ನೇ ಮೀರಿದ ಆ ಶಕ್ತಿ ಒಂದು ನಿರ್ದಿಷ್ಟ ಜಾಗದಲ್ಲಿ, ಕಾಶಿಯಲ್ಲಿ, ಆ ನೆಲದ ಅಧಿಪತಿಯಾಗಿ, ರಕ್ಷಕನಾಗಿ ನಿಂತಿದ್ದಾನೆ ಅನ್ನೋದು ಭಕ್ತರಿಗೆ ಒಂದು ದೊಡ್ಡ ಏನು ಹೇಳೋದು, ಧೈರ್ಯ, ಭರವಸೆ ಕೊಡುತ್ತೆ.
ಆ ಅತೀತ ಶಕ್ತಿ ಇಲ್ಲೇ ನಮ್ಮ ಜೊತೆಗೆ ಇದೆ ಅನ್ನೋ ಭಾವನೆ.
ಅದೇ, ಎಕ್ಸಾಕ್ಟ್ಲಿ.
ಹಾಗಾದ್ರೆ ಒಟ್ಟಾರೆಯಾಗಿ ಈ ಎರಡನೇ ಶ್ಲೋಕದಿಂದ ನಮಗೆ ಏನ್ ತಿಳಿಯುತ್ತೆ? ಕಾಲಭೈರವ ಅಂದ್ರೆ ಬರೀ ಉಗ್ರ ದೇವತೆಯಲ್ಲ, ಅವನು ಕೋಟಿ ಸೂರ್ಯರ ತೇಜಸ್ಸು ಉಳ್ಳವನು, ಕಾಲವನ್ನೇ ಮೀರಿದವನು, ಜ್ಞಾನದೃಷ್ಟಿ ಇರೋನು.
ಹಾ, ಅಷ್ಟೇ ಅಲ್ಲ, ಸಂಸಾರ ದಾಟಿಸೋ ಕರುಣಾಮಯಿ, ಇಷ್ಟಾರ್ಥ ಪೂರೈಸೋನು, ವಿಷನುಂಗಿ ಜಗತ್ತು ಕಾಯೋನು ಕೂಡ. ಅಪಾರ ಶಕ್ತಿ ಮತ್ತೆ ಅಪಾರ ಅನುಗ್ರಹ ಎರಡೂ ಒಂದೇ ಕಡೆ.
ಹೌದು, ಒಂದು ಅದ್ಭುತವಾದ ಸಂಗಮ.
ನಿಜ.
ಇಲ್ಲಿ ಕೊನೆಯವಾಗಿ ಒಂದು ವಿಚಾರವನ್ನ ಚಿಂತನೆಗೆ ಬಿಡಬಹುದು ಅನ್ಸುತ್ತೆ.
ಹೇಳಿ.
ಈ ಶ್ಲೋಕ ನೋಡಿ, ಭೈರವನ ಪರಮ, ಅತೀತ, ಟ್ರಾನ್ಸೆಂಡೆಂಟ್ ರೂಪವನ್ನ ಪರಂ, ಕಾಲಕಾಲಂ ಎಷ್ಟು ಚೆನ್ನಾಗಿ ಹೇಳುತ್ತೋ.
ಅಷ್ಟೇ ಚೆನ್ನಾಗಿ ಅವನು ಸುಲಭವಾಗಿ ಅನುಗ್ರಹಿಸುವ, ನಮ್ ಜೊತೆಗೇ ಇರುವ ಇಮ್ಮೆನೆಂಟ್ ರೂಪವನ್ನು ಈಪ್ಸಿತಾರ್ಥದಾಯಕಂ ಭವಾಬ್ಧಿ ತಾರಕಂ ಹೇಳುತ್ತೆ.
ಹೌದು.
ಈ ಎರಡು ಗುಣಗಳು, ಆ ಟ್ರಾನ್ಸೆಂಡೆಂಟ್ ಮತ್ತು ಇಮ್ಮೆನೆಂಟ್ ಆಸ್ಪೆಕ್ಟ್ಸ್, ಒಂದೇ ದೇವತೆಯಲ್ಲಿ, ಅದರಲ್ಲೂ ಸ್ವಲ್ಪ ಭಯ ಹುಟ್ಟಿಸೋ ಥರ ಕಾಣೋ ದೇವತೆಯಲ್ಲಿ ಇರೋದು. ಭಕ್ತನ ಅನುಭವದಲ್ಲಿ ಇದು ಹೇಗೆ ಕೆಲಸ ಮಾಡಬಹುದು? ದೇವತೆ ಜೊತೆಗಿನ ಅವನ ಸಂಬಂಧವನ್ನ ಇದು ಹೇಗೆ ರೂಪಿಸಬಹುದು?
ಓ, ಇದು ನಿಜಕ್ಕೂ ಆಲೋಚಿಸಬೇಕಾದ ವಿಷಯ. ಆ ಭಯ ಮತ್ತು ಭರವಸೆ ಎರಡೂ ಒಟ್ಟಿಗೆ ಇರುವುದು ಹೇಗೆ ಅಂತ.
ಹೌದು. ಈ ಪ್ರಶ್ನೆಯೊಂದಿಗೆ ನಾವು ಈ ಶ್ಲೋಕದ ಬಗ್ಗೆ ನಮ್ಮ ಚಿಂತನೆಯನ್ನ ಮುಂದುವರಿಸಬಹುದನ್ಸುತ್ತೆ.
ಖಂಡಿತ. ಇವತ್ತಿನ ಚರ್ಚೆಗೆ ಧನ್ಯವಾದಗಳು.
ನಿಮಗೂ ಧನ್ಯವಾದಗಳು.